ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದ ಗ್ರಾಮೀಣ ಪ್ರತಿಭೆಗೆ ನೆರವಾಗುವ ಒಂದು ಟೂರ್ನಿಮೆಂಟ್ ಅಂದರೆ ಅದುವೇ ಆರ್ಟಿಜೆ ಟೂರ್ನಿಮೆಂಟ್ ಆಗಿದೆ. ಸತತವಾಗಿ 2 ತಿಂಗಳುಗಳ ಅವಧಿಯವರೆಗೂ ಈ ಟೂರ್ನಿಮೆಂಟ್ ಪಂದ್ಯಾವಳಿಗಳು ನಡೀತಿದ್ದು, ಇದರಲ್ಲಿ ಸುಮಾರು 100 ತಂಡಗಳನ್ನು ಒಳಗೊಂಡ ಟೂರ್ನಿಮೆಂಟ್ ಇದಾಗಿತ್ತು. ಅತಿ ಹೆಚ್ಚು ಗ್ರಾಮೀಣ ಪ್ರತಿಭೆಗೆ ಆಡಲು ಅವಕಾಶವನ್ನ ಈ ಆರ್ಟಿಜೆ ಚಾಲೆಂಜಿಂಗ್ ಟ್ರೋಫಿ ಕೊಟ್ಟಿದೆ ಅಂತ ಹೇಳಿದ್ರು. ಆರ್ಟಿಜೆ ಚಾಲೆಂಜಿಂಗ್ ಟ್ರೋಫಿ ವ್ಯವಸ್ಥಾಪಕ ಮಂಡಳಿಯವರು ಈ ಒಂದು ಅಂಶವನ್ನ ತಿಳಿಸಿದ್ದು, ಈ ಆರ್ಟಿಜೆ ಚಾಲೆಂಜಿಂಗ್ ಟ್ರೋಫಿಯನ್ನ 23 ವರ್ಷಗಳಿಂದ ಆಡ್ತಾ ಇದ್ದು, ಸುಮಾರು ವರ್ಷಗಳಿಂದ ಸಿಂಧನೂರು ಪಂದ್ಯವು ಈ ಚಾಲೆಂಜಿಂಗ್ ಟ್ರೋಫಿಯನ್ನ ಆಡ್ತಾ ಇದ್ದು, ಒಂದಲ್ಲ ಒಂದು ತಪ್ಪುಗಳಿಂದ ಫೈನಲ್ವರೆಗೂ ಬಂದು ನಿರಾಶಾ ಭಾವನೆಯಿಂದ ಮನೆಗೆ ತೆರಳುತ್ತಿದ್ರು. ಸಿಂಧನೂರು ತಂಡಕ್ಕೆ ಇಂದು ಆರ್ಟಿಜೆ ಟ್ರೋಫಿ ಸಿಕ್ಕಿದ್ದು ಬಹಳ ಸಂತಸಕರವಾಗಿದೆ ಅಂತ ಸಿಂಧನೂರು ತಂಡದ ಮಾಲೀಕ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಹಾಗೆ ಅಂತಿಮ ಓವರ್ಗೆ ಈ ಪಂದ್ಯವು ರೋಚಕವಾಗಿದ್ದು, ಇಂದಿನ ಪಂದ್ಯವಾದ ಫೈನಲ್ ಪಂದ್ಯ ಎಂದಿಗೂ ಮರೆಯಲಾಗದಂತಾಯಿತು. ಪ್ರತಿ ವರ್ಷ ಸೋಲಿನ ಸುಳಿವಿನಿಂದ ಹೊರಹೊಮ್ಮುತ್ತಿದ್ದೋ ತಂಡ ಯಾವಾಗ ಈ ಟ್ರೋಫಿಯನ್ನ ನನ್ನ ಪಂದ್ಯವು ಜಯಿಸುತ್ತದೆ ಅಂತ ಆಶಾ ಭಾವನೆಯೊಂದಿಗೆ ಪ್ರತಿ ವರ್ಷವೂ ಆಡಲು ಬರ್ತಿದ್ದೆ. ಅಂತಿಮವಾಗಿ ಈ ಆರ್ಟಿಜೆ ಚಾಲೆಂಜಿಂಗ್ ಟ್ರೋಫಿ ಗೆದ್ದಿದ್ದು ಬಹಳ ಸಂತಸಕರವಾಗಿದೆ. ಇದು ದೇವರ ಆಶೀರ್ವಾದ ಮತ್ತು ನಾರಾಯಣಪುರ ಪ್ರೀತಿಯ ಕ್ರೀಡಾಪಟುಗಳ ಆಶೀರ್ವಾದದಿಂದ ನಾವಿವತ್ತು ಜಯಶಾಲಿಗಳಾಗಿದ್ದೇವೆ. ಈ ಜಯವನ್ನ ನಾರಾಯಣಪುರ ಪ್ರೀತಿಯ ಕ್ರೀಡಾಪಟುಗಳಿಗೆ ಅರ್ಪಿಸ್ತೇನೆ ಅಂತ ಸಿಂಧನೂರು ಮಾಲೀಕ ರಾಮಲಿಂಗಾರೆಡ್ಡಿ ತಿಳಿಸಿದ್ರು. ಹಾಗೆ ಬಿಜೆಪಿ ಯುವ ಮುಖಂಡ ಬಬ್ಲುಗೌಡ ಮತ್ತು ಮಾಜಿ ಸಚಿವ ರಾಜುಗೌಡನವರ್ ಜನ್ಮದಿನದ ಶುಭಾಶಯಗಳು ಅಂತ ನಾರಾಯಣಪುರ ಆರ್ಟಿಜೆ ಗೆಳೆಯರ ಬಳಗದ ವತಿಯಿಂದ ಶುಭಾಶಯ ಕೋರಲಾಯಿತು. ಇನ್ನು ಪ್ರಶಸ್ತಿ ಪ್ರದಾನವನ್ನ ಪ್ರಥಮ ದರ್ಜೆ ಗುತ್ತೇದಾರ್ ಹಳ್ಳಿಕೋಟೆ ರಾಜಾ ಕುಶಾಲ್ ನಾಯ್ಕ್ ದಣಿ ಇನ್ನಿತರ ಮುಖಂಡರ ಜೊತೆಗೆ ಬಹುಮಾನ ವಿತರಿಸಲಾಯಿತು. ಶಿವಣ್ಣ ರಮೇಶ್ ಕೋಳೂರ, ವಾಚಿಗೌಡ, ಶಂಕರಪ್ಪ ರೋಡಲಬಂಡಿ, ಆಂಜನೇಯ ದೊರೆ, ಅಹಮದ್ ಶೇಖ್, ಕಲೀಂ ಪಾಷಾ, ಜಟ್ಟಪ್ಪ ಗೋಳಸಂಗಿ ಹಾಗೆ ಆರ್ಟಿಜೆ ಗೆಳೆಯರ ಬಳಗ ಮತ್ತು ಊರಿನ ಸುತ್ತಮುತ್ತಲ ಗುರು ಹಿರಿಯರು ಪಾಲ್ಗೊಂಡಿದ್ದರು. ಶಿವು ರಾಠೋಡ್, NKS TV4, ಹುಣಸಗಿ.
ಗೆಲುವು ಬಹಳ ಅಮೋಘವಾದದ್ದು, ಅದನ್ನು ಆಸ್ವಾದಿಸುವುದೇ ಒಂದು ಬಹಳಷ್ಟು ಇದೆ ಅಂತ ಹೇಳ್ಬೋದು. ಈ ಒಂದು ಗೆಲುವು ಕೊನೆಯ ಕ್ಷಣದಲ್ಲಿ ನಮ್ಮದಾಗಿದೆ. ಕ್ರಿಕೆಟ್ ಗೆದ್ದಿದೆ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತೀನಿ. ಕ್ರಿಕೆಟ್ ಎರಡು ತಂಡ ಸಹ ಉತ್ತಮವಾಗಿ ಪೈಪೋಟಿಯನ್ನು ನಡೆಸಿ ಕೊನೆಯ ಕ್ಷಣದಲ್ಲಿ ಅನಿಕೇತ್ ಸನಪ್ ಮತ್ತು ನಾಜೀಮ್ ಗುಲ್ಲಿ ಅವರು ಅನಿರೀಕ್ಷಿತ ಗೆಲುವನ್ನು ಸಾಧಿಸಿಕೊಟ್ಟಿದ್ದಾರೆ. ಅದನ್ನ ಈಗಲೂ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಆದರೆ ಕಳೆದ ಒಂದು 5 ವರ್ಷಗಳಿಂದ ಸತತ ಪ್ರಯತ್ನ ಮಾಡಿ ಸೆಮಿಫೈನಲ್ ಅಲ್ಲಿ ಸೋತು ಮನೆಗೆ ಹಿಂದಿರುಗುವಾಗ ಕಣ್ಣೀರಿನಿಂದ ತಿರುಗ್ತಾ ಇದ್ವಿ. ಇವತ್ತು ಫೈನಲ್ ಅಲ್ಲಿ ಪ್ರವೇಶಿಸಿ ಗೆದ್ದ ನಂತರ ಆನಂದ ಬಾಷ್ಪಗಳೊಂದಿಗೆ ಮನೆಗೆ ತೆರಳ್ತಾ ಇದ್ದೀವಿ. ಇದಕ್ಕೆ ಕಾರಣೀಕರಾದ ನನ್ನ ಟೀಮಿನ ಪ್ರತಿಯೊಬ್ಬ ಆಟಗಾರರು, ಅದರಲ್ಲಿ ಮನೆಯವರಂತೆ ಇರುವ ಹನುಮಂತ ರೆಡ್ಡಿ, ಮ್ಯಾಕ್ಸ್ವೆಲ್, ಅಹಮದ್ ಅಸ್ಕರಿ, ಅದೇ ರೀತಿ ಅಬೂಬಕರ್, ಜಯರಾಮ್, ಬಬ್ಲು ಪಾಟೀಲ್, ಆಸಿಫ್ ಶೇಖ್, ಮುತ್ತು ನಾಯಕ್, ಅನಿಕೇತ್ ಸನಪ್, ನಾಸಿಮ್ ಗುಲ್ಲಿ, ಎವ್ರಿ ಒನ್ ಈ ಒಂದು 11 ಜನ ಆಡದೇ ಇದ್ರೆ ಇವತ್ತು ನಮಗೆ ಸಂತೋಷ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಸ್ಪಾನ್ಸರ್ ಮಾತ್ರ. ಸ್ಪಾನ್ಸರ್ ಅಂದ್ರೆ ಹೇಗಿರುತ್ತೆ, ನಾವು ಅವ್ರನ್ನ ಕರೆದು ತಂದು ಗ್ರೌಂಡ್ ಅಲ್ಲಿ ಬಿಡೋವರೆಗೂ ನಮ್ಮ ಜವಾಬ್ದಾರಿ. ಗ್ರೌಂಡ್ ಅಲ್ಲಿ ಬಿಟ್ಟ ನಂತರ ಅದನ್ನು ಆಟ ಆಡಿ ಗೆಲ್ಲಿಸುವುದು ಅವರ ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಅದನ್ನ ಕೊನೆ ಕ್ಷಣದಲ್ಲಿ ನನಗೆ ಸಾಧಿಸಿಕೊಟ್ಟಂತ ಪ್ರತಿಯೊಂದು ಆಟಗಾರರಿಗೆ ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ಈ ಟೀಮಿನ ಮ್ಯಾನೇಜರ್ ಆಗಿರುವಂತಹ ಸಿಕಂದರ್ ಬಬ್ಲು ಸಹ ಅವರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ.